ಹೌದ್ರಿಪ್ಪ ಹೌದು.
ಯಾಕ ಗಂಡು ಮೆಟ್ಟಿದ ನಾಡು ಅಂತನ್ಬೇಕಂತಂದ್ರ
ಯಾಕ್ರಿಪ್ಪ ಅದು?
ಜಗತ್ತಿಗೆ ಜಗದ್ಗುರುವಾಗಿ ಮೆರೆದ
ಹಾ ಹಾ
ರೇವಣ ಸಿದ್ದೇಶ್ವರನ ಪುಣ್ಯಭೂಮಿ.
ಹೌದಲ್ರಿ ಸರ್, ಹೌದು. ಹತ್ ಹಾ ಹಾ
ತ್ರೇತಾಯುಗದಲ್ಲಿ ರಾಮನ ಅವತಾರವಾಯಿತು,
ಹೌದು.
ಅಂತ ರಾಮಲಿಂಗೇಶ್ವರನ ಪುಣ್ಯಭೂಮಿ
ಹೌದು ಹೌದ್ರಿಪ್ಪ ಹೌದು.
ಅನ್ನೋ ಸಲುವಾಗಿ ಗಂಡು ಮೆಟ್ಟಿದ ನಾಡು ಅಂತೇಳಿ ಬಿರ್ದದ.
ಹಾ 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 ಹೌದಲ್ರಿಪ್ಪ.
ಇವತ್ತಿನ ದಿವಸ
ಹಾ ಹಾ ಏನಾಗದ್ರಿಪ್ಪ?
ಗಲ್ಲೂರಿಗೆ ಗ್ರಾಮದ ಹಿರಿಯರೆಲ್ಲರೂ ಕೂಡಿ, ಅವಾಜ್ ಒಂದ್ ಸ್ವಲ್ಪ ಹೆಚ್ಚಿಡ್ರಿ.
ಹಾ ಹಾ ಏನ್ ಮಾಡ್ಯಾರಿಪ್ಪ?
ಹಾ, ಗಲ್ಲೂರಿಗೆ ಗ್ರಾಮದ ಗುರು ಹಿರಿಯರೆಲ್ಲರೂ ಕೂಡಿ
ಹಾ ಹಾ ಏನ್ ಮಾಡ್ಯಾರಿಪ್ಪ?
ಇವತ್ತ ಲಮಾನಟ್ಟಿ ಮಹಾರಾಜರು ಕಮಿಟಿ ಅವರು ನೀವು ಯಾವುದೇ ವಿಷಯ ಇಟ್ರಿ ಅಂದ್ರ
ಹಾ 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 ಹಾ
ಆ ವಿಷಯಕ್ಕೆ ಅನುಗುಣವಾಗಿ ಇವತ್ತು ನಾವು ಕಾರ್ಯಕ್ರಮ ನಡೆಸಿಕೊಡ್ತೀವಿ ಅಂತೇಳಿ ಮಾತಾಡಿದ್ರು.
ಏ ಹೇ ಮಾತಾಡ್ಯಾರಲ್ರಿಪ್ಪ.
ಇಲ್ಲಿ ದೈವದವರು ಒಂದು ಮಾತನ್ನು ಹೇಳಿದ್ರು,
ಹಾ ಹಾ ಏನ್ ಹೇಳ್ಯಾರಿಪ್ಪ?
ರಾಮಾಯಣದಾಗೆ ನಡಿಲಿ ಅನ್ನುವಂಥ ಮಾತನ್ನ ಹೇಳಿದಾಗ
ಹಾ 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 ಹಾ
ಆಯ್ತು, ದೈವ ಅಂತಂದ್ರ ದೇವರಿದ್ದಂಗ, ಎರಡೂ ಕಲಾ ಸಂಘಗಳು ತಮ್ಮ ಮಕ್ಕಳಿದ್ದಂತೆ.
ಹೌದು. ಮಕ್ಕಳಿದ್ದಂಗ
ಇವತ್ತ ಒಬ್ಬರ ರಾಮನ ಪಾತ್ರ ಮಾಡ್ಬೇಕಾಗ್ಯದ, ಇನ್ನೊಬ್ಬರು
ರಾವಣನ ಪಾತ್ರ ಮಾಡ್ಬೇಕಾಗ್ಯದ.
ರಾವಣನ ಪಾತ್ರ ಮಾಡ್ಬೇಕಾಗ್ಯದ.
ಹೌದು.
ಈ ವಿಷಯವನ್ನ ಮಾತಾಡಿದಾಗ ನಾನು ಕೆಳಕೂತೊಂದು ಮಾತು ಹೇಳಿದೆ, ಈಗ ನಿಮ್ಮ ಪಾಳೆ ಐತಿ, ನೀವು ಯಾವ್ದಾದ್ರು ಒಂದು ಪಾತ್ರ ಹಿಡ್ಕೋರಿ ತಂದೆನ.
ಹಾ ಹಾ ಹೌದು.
ಅದಕ್ಕ ನಮ್ಮ ಕವಲೆ ಅಂಶದ ಮಾಸ್ತರ್ ಅಂದ್ರು ಹಂಗ್ಯಾಂಗ್ ಬರ್ತದ ಅದು.
ಹೌದು, ಹಂಗೆ ಬರಂಗಿಲ್ಲ ಅವರು.
ದೈವದವರು ವಿಷಯ ಇಟ್ಟಾಗ ನಮಗೆ ಹಿಡ್ಯಾಕ್ ಬರ್ತದ, ಬರಂಗಿಲ್ಲ ತಲ್ಲ.
ಹಾ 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 ಹೌದು
ದೈವದವರು ರಾಮಾಯಣದಾಗ ನಡಿಲಿ ಅಂದಾರ, ಒಂದು ರಾಮ ಇನ್ನೊಂದು ರಾವಣ, ಅದ್ರೊಳಗೆ ನೀವು ಯಾವ್ದಾದ್ರು ಒಂದು ಪಾಲ ಹಿಡಿದು ಮಾತಾಡ್ರಿ ಅತ್ತನ ಅಂದಾಗ ಅಂಶದ ಮಾಸ್ತರ್ ಅವರು ಅದು ಹಂಗ ಬರಲ್ಲ ಅಂತಂದ್ರು.
ಹೌದು. ಹಾ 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 ಹೌದು.
ಇರ್ಲಿ, ಬರಂಗಿಲ್ಲ ಅಂದ್ರೆ ಬಿಡ್ರಿ, ಇವತ್ತಿನ ದಿವಸ ನಾವು ಒಂದು ಪಾತ್ರವನ್ನು ಹಿಡ್ದ
ಹಾ ಯಾ ಕೊಡ್ಬೇಕಾಯ್ತ್ರಿಪ್ಪ.
ಮಾತಾಡ್ಬೇಕಾಗ್ಯದ.
ಹೌದು.
ಈ ವಿಷಯವನ್ನ ಒಂದು ರಾಮನ ಪಾತ್ರ, ಇನ್ನೊಂದು ರಾವಣನ ಪಾತ್ರ.
ಹಾ ಹಾ ಹೌದು.
ಈ ರಾಮಾಯಣದಲ್ಲಿ ಎರಡು ಮುಖ್ಯ ಪಾತ್ರಗಳಲ್ಲಿ
ಹಾ ಹಾ
ರಾಮನ ಪಾತ್ರ ಇವತ್ತು ನಮಗ
ಹಾ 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 ಹೌದು ಹೌದು.
ಇರ್ಲಿ.
ರಾವಣನ ಪಾತ್ರ
ಹಾ ಹಾ
ಲಮಾನಟ್ಟಿ ಮಹಾರಾಜರಿಗೆ ಹೋಗ್ಲಿ.
ಹೌದು.
ವಿಷಯ ಮಾತಾಡೋಕ್ಕಿಂತ ಪೂರ್ವದೊಳಗ
ಹಾ ಏನ್ ಮಾಡ್ಬೇಕ್ರಿಪ್ಪ ಮತ್ತ?
ಜ್ಞಾನಿಗಳೊಂದು ಮಾತನ್ನು ಹೇಳ್ತಾರೆ ಗೋಪಾಲ.
ಏನಂತ ಹೇಳ್ತಾರಿಪ್ಪ ಜ್ಞಾನಿಗಳು?
ಈ ಶರೀರ ಎಂಬುವುದು ಶ್ರೀಶೈಲ ಗಿರಿಯಯ್ಯ, ಸಿಟ್ಟ ಎಂಬುದು ಭೀಮನ ಕೊಲಯ್ಯ, ಮನಸ್ಸೆಂಬುದು ಪಾತಾಳ ಗಂಗಯ್ಯ.
ಪಾತಾಳ ಗಂಗಯ್ಯ. ಹೌದು.
ಮನಸ್ಸಿನ ಜಳಕ ಯಾರು ಮಾಡ್ತಾರ ಅವನಿಗೆ ಒಲಿತಾನ ಮಲ್ಲಯ್ಯ.
ಹಾ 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 ಹಾ
ಪಶ್ಚಿಮ ಚಕ್ರದಲ್ಲಿ ವಾಸ ಮಾಡ್ಯಾನ ಚೆತ್ತೆಟ್ಟ ಕೇಳಯ್ಯ ಅಂತ ಹೇಳಿದ್ರು.
ಹೌದು ಹೌದ್ರಿಪ್ಪ ಹೌದು.
ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ.
ಹೌದ್ರಿಪ್ಪ ಹೌದು.
ಹೆಂಗ ಬ್ರಹ್ಮಾಂಡದೋ ಹಂಗ ಪಿಂಡಾಂಡದ, ಹೆಂಗ ಪಿಂಡಾಂಡದೋ ಹಂಗ
ಬ್ರಹ್ಮಾಂಡದ.
ಬ್ರಹ್ಮಾಂಡದ.
ಹೌದು.
ಹೊರಗೆ ಹೆಂಗ ನೋಡ್ಲಾಕ್ ಸಿಗ್ತದೋ ಹಂಗ ಒಳಗೂ ಕೂಡ ಅಂತರಂಗದೊಳಗ ಅದ.
ಅದ ಬ್ರಹ್ಮಾಂಡದ.
ಅದಕ್ಕೆ ಅನುಗುಣವಾಗಿ ಇವತ್ತ ರಾಮನ ಪಾತ್ರವನ್ನು ನಾವು ಹಿಡ್ಕೊಂಡು ರಾಮನ ಬಗ್ಗೆ ವಿಷಯವನ್ನು ನಾವು ವಿಶ್ಲೇಷಣೆ ಮಾಡ್ಬೇಕಾಗ್ಯದ.
ಹಾ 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 ಹೌದು.
ತ್ರೇತಾಯುಗದಲ್ಲಿ ದಶರಥ ಮಹಾರಾಜಗ ಮೂರ ಮಂದಿ ಪತ್ನಿಯರು,
ಹೌದಲ್ರಿಪ್ಪ ಹೌದು.
ಸುಮಿತ್ರ, ಕೌಶಲ್ಯ, ಕೈಕಾ.
ಹಾ ಹಾ ಕೈಕ ಹೌದು.
ಮೂರು ಮಂದಿ ಹೆಂಡಂದಿರು ದಶರಥ ಮಹಾರಾಜಗ.
ಹಾ ಹೌದು.
ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ, ನಾಲ್ಕು ಮಂದಿ ಗಂಡ ಮಕ್ಕಳು.
ಹಾ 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 ನಾಲ್ಕು ಮಂದಿ ಗಂಡ ಮಕ್ಕಳು.
ಗಂಡು ಮಕ್ಕಳು.
ಹೌದು.
ಯಾಕ ರಾಮನ ಪಾತ್ರವನ್ನ ಇವತ್ತು ನಾವು ಮಾತಾಡ್ಬೇಕಾಗ್ಯದ ಅಂತ ಕೇಳಿದ್ರ,
ಯಾಕ್ರಿಪ್ಪ ಅದು?
ಯಾವುದೋ ಕಾಲದೊಳಗ ಪತ್ನಿ ಕೈಕಾಗ
ಹಾ
ದಶರಥ ರಾಜ ವಚನ ಕೊಟ್ಟಿದ್ದ. ಏನು ಕೇಳ್ತಿದ್ದಿ ಕೇಳತ್ತ,
ಹೌದು.
ನನಗೆ ಪ್ರಸಂಗ ಬಂದಾಗ ಬೇಡ್ತೀನಿ ಅಂತ ಹೇಳಿದ್ಲು ಕೈಕಾ.
ಕೈಕ ಹೇಳಿದ್ರಲ್ರಿಪ್ಪ.
ಮುಂದ ರಾಮ ಪಟ್ಟ ಕೈಯರುವಂತ ಪ್ರಸಂಗದೊಳಗ ಕೈಕಾ ಕೇಳ್ತಾಳ ಗಂಡಗ, ಯಾರಿಗೆ? ದಶರಥ ರಾಜಾಗ.
ದಶರಥ ರಾಜಾಗ ಏನಂತ ಕೇಳ್ತಾಡ್ರಿಪ್ಪ?
ಹಿಂದ ಒಂದಾನೊಂದು ಕಾಲದಲ್ಲಿ ಏನು ವರ ಕೇಳ್ತಿ ಕೇಳ, ನಾ ಕೊಡ್ತೀನಂತ ಹೇಳಿದ್ರಿ, ಅದನ್ನ ನಡೆಸಿ ಕೊಡ್ತೀನಂತ ವಚನ ಕೊಡ್ರಿ ಅಂತಂದ್ಲು.
ಹಾ ಹೌದು. ಆಗೇನಾಗ್ಯದ?
ಕೈಯಾಗ ಕೈ ಹಾಕಿ ವಚನ ತಗೊಂಡು ರಾಮಗ ಹದಿನಾಲ್ಕು ವರ್ಷ ವನವಾಸ ಆಗಬೇಕು, ಭರತಗ ಪಟ್ಟಾಭಿಷೇಕ ಆಗಬೇಕು ಅಂತ ವಚನ ಕೇಳಿದ್ಲು.
ತಗೊಂಡು ಹಾ ಹೌದಲ್ರಿಪ್ಪ ಹೌದು.
ತಾಯಿಗೆ ರಾಮದೇವರ ತಾಯಿ ಕೈಕಾಗ ದಶರಥ ಮಹಾರಾಜ ತನ್ನ ಪತ್ನಿಗೆ ಮಾತ ಕೊಟ್ಟಂತೆ ನಡಿಬೇಕಾಯ್ತು.
ಹಾ ನಡಿಬೇಕಾಗಿತ್ತಲ್ರಿಪ್ಪ.
ತಂದೆ ಕೊಟ್ಟಂತ ಮಾತಿಗಾಗಿ ವಚನ ಭ್ರಷ್ಟ ಆಗ್ಲಾರ್ದೆ ರಾಮದೇವರ ಹದಿನಾಲ್ಕು ವರ್ಷ ವನವಾಸ ಹೋಗ್ಯಾನ.
ಹಾ ಹಾ
ಇದು ಕೊಟ್ಟ ವಚನ ವಚನ ಭ್ರಷ್ಟ ಆಗಲಾರ್ದೆ.
ಹೌದಲ್ರಿಪ್ಪ ಹೌದು.
ಜಗತ್ತಿನಲ್ಲಿ ಏಕಪತ್ನಿ ವ್ರತಸ್ಥ ಯಾರಾದ್ರೂ ಇದ್ರು ಅದು ನನ್ನ ರಾಮದೇವರ ಶ್ರೀರಾಮ ಅಂತ ನಾ ಸಭಾದೊಳಗ ಕೈ ಎತ್ತಿ ಹೇಳ್ತೀನಿ ಪುಣ್ಯಾತ್ಮರೇ ಮಾತನ್ನ.
ಹೌದ್ ಹೌದಲ್ರಿಪ್ಪ ಹೌದು.
ರಾಮನಲ್ಲಿ ಎಂಥ ಗುಣ ಇತ್ತು ಅಂತ ಕೇಳಿದ್ರೆ,
ಹಾ ಹಾ ಎಂತಾದ್ರಿಪ್ಪ ಅದು?
ಎದುರಿಗೆ ಬಂದು ಯಾರಾದ್ರೂ ಒಂದು ಕಪಾಳಿಗೆ ಹೊಡೆದ್ರು ಸಹಿತ ಇನ್ನೊಂದು ಕಪಾಳ ಕೊಡುವಂತ ಶಾಂತಿ ಸ್ವಭಾವ ರಾಮನಲ್ಲಿತ್ತು.
ಹಾ ಹೌದಲ್ರಿಪ್ಪ.
ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ.
ಪರರ ವೈರಿ.
ರಾಮ ಶಾಂತಿಯಿಂದ ರಾಮಾಯಣವನ್ನು ಗೆದ್ದಾನ.
ಹಾ ಹೇಗೆ ಗೆದ್ದಾನಲ್ರಿಪ್ಪ.
ಅದೇ ರಾವಣ ಆರು ಕೋಟಿ ಆಯುಷ್ಯ ಇತ್ತು.
ಹಾ ಹೌದು.
ನವಗ್ರಹಗಳನ್ನ ತನ್ನ ಸಿಂಹಾಸನಕ್ಕೆ ಮೆಟ್ಟಿಲ ಮಾಡಿದ್ದ.
ಮೆಟ್ಟೆಲ್ಲ ಮಾಡಿದ್ದ.
ಯಾವಾಗ ಕೆಡಗಾಲ ಉತ್ಪತ್ತಿ ಆಯ್ತು, ಅವೇ ನವಗ್ರಹಗಳು ತಿರುಗಿ ಬಿದ್ದು
ಹೌದು
ಆರು ಕೋಟಿ ಆಯುಷ್ಯದಲ್ಲಿ ಅರ್ಧ ಕೋಟಿ ಉಳಿಲಿಲ್ಲ. ಬಂಗಾರದ ಲೆಂಕಾಕ ಬೆಂಕಿ ಹತ್ತೋಯ್ತು.
ಹೌದಲ್ರಿಪ್ಪ, ಹೌದು.
ಪುಣ್ಯಾತ್ಮರೇ, ರಾಮನಲ್ಲಿ ಶಾಂತಿ ಗುಣ ಇತ್ತು ಅನ್ನೋ ಸಂಬಂಧ ಹದಿನಾಲ್ಕು ವರ್ಷ ವನವಾಸ ಮಾಡಿ ಈ ಭವವನ್ನು ಗೆದ್ದು ಸೀತಾನ ತಂದು ಜಗತ್ತಿನಲ್ಲಿ ಮೂರು ಮಂದಿ ತಾಯದರಿಗೆ ಒಳ್ಳೆಯ ಮಗನಾಗಿ ಮತ್ತ ಅಯೋಧ್ಯೆ ಪಟ್ಟವನ್ನೇರಿದ.
ಹಾ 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 ತಂದು
ರಾಮದೇವರ ಅಯೋಧ್ಯೆ ಪಟ್ಟವನ್ನೇರಿದ. ನನ್ನ ತಾಯಿ ಇಂಥ ಒಂದ ನಮ್ಮ ಅಣ್ಣಗ ವನವಾಸಕ್ಕೆ ಕಳಿಸಿ ನನ್ನ ಪಟ್ಟಕ್ಕೆ ಏರ್ಸ್ಬೇಕಂತ ನನ್ನ ತಾಯಿ ವಿಚಾರದ ಅಂತಂದ್ರ, ಹಿರಿಯ ಅಣ್ಣ ನನ್ನ ತಂದೆ ಸಮಾನ ತಿಳ್ಕೊಂಡು ಭರತ ಪಟ್ಟಕ್ಕೇರಲಿಲ್ಲ.
ಹಾ ಹಾ ಕಳಿಸಿ ಹಾ ಹಾ ತಿಳ್ಕೊಂಡು
ರಾಮದೇವರ ಪಾದುಕೆಗಳನ್ನು ತಂದು ಸಿಂಹಾಸನದ ಮ್ಯಾಲೆ ಇಟ್ಟಾನ. ಅವನಿಗೆ ಬೇಕ ವಚನ ವಚನ ತಕ್ಕಂತೆ ನಡೆಯುವಂತ
ಹೌದು.
ಅವನು ವಚನ ಭ್ರಷ್ಟ ಆಗಲಿಲ್ಲ.
ಆಗಲಿಲ್ಲ.
ಹಿಂಗ ಒಂದ ರಾಮನ ಪಾತ್ರವನ್ನ ಹಿಡ್ಕೊಂಡು ತಂದೆಗೆ ತಕ್ಕಂತೆ ಮಗ ಆಗಿ ತಂದೆ ಕೊಟ್ಟಂತ ಮಾತಿಗಾಗಿ ಜಗತ್ತಿನುದ್ದಕ್ಕೂ ರಾಮದೇವರ ಹೆಸರು ಉಳಿದದ.
ಹಾ ಹಾ ಮಾತಿಗಾಗಿ ಹಾ ಹಾ
ಮಾತ ತಪ್ಪಿದ ಮಗ ಸುಮಾರ, ರೀತಿ ತಪ್ಪಿದ ಸೊಸಿ ಸುಮಾರ, ಗುರುವಿನ ಆಜ್ಞೆಯನ್ನು ಮೀರಿರ್ತಕ್ಕಂಥ ಶಿಷ್ಯ ರೂಢಿ ಒಳಗತಿ ಸುಮಾರ ಅನ್ನುವಂಥ ಮಾತ.
ಸೊಸಿ ಸುಮಾರ. ಹೌದು ಹೌದ್ರಿಪ್ಪ, ಹೌದು.
ರಾಮದೇವರ ತಂದೆ ವಚನ ಮೀರಲಿಲ್ಲ, ಒಳ್ಳೆ ಮಗ ಅನಿಸ್ಕೊಂಡ.
ಹಾ ಹಾ ಅನ್ಸ್ಕೊಂಡಲ್ರಿಪ್ಪ.
ಮುಂದೆ ಭರತ ಅನ್ನಗ ಹೋಗುವಂತ ಸಿಂಹಾಸನವನ್ನು ತಾಯಿ ಏರ್ಲಿಲ್ಲ, ಅನ್ನಗ ತಕ್ಕಂತೆ ತಮ್ಮ ಅನಿಸ್ಕೊಂಡ.
ಹಾ ಹಾ ತಮ್ಮ ಅನ್ಸ್ಕೊಂಡನಲ್ರಿಪ್ಪ.
ಇಂಥ ಒಂದು ರಾಮ ಪಾತ್ರದಲ್ಲಿ ಮುಖ್ಯ ತಾಯಿ ತಂದೆಗೆ ತಕ್ಕಂತೆ ನಡೆದು ಅಯೋಧ್ಯೆ ಪಟ್ಟಣದ ರಾಜ್ಯ ಆದ ಅನ್ನುವಂಥ ಮಾತ ಇಲ್ಲಿ ಪೀಠಿಕಾವನ್ನ ನಾವು ಹಚ್ಚಿವಿ.
ಹಾ ನಡೆದು ಹಾ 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 ಹಚ್ಚಿವಲ್ರಿಪ್ಪ.
ಇನ್ನ ರಾವಣ ಪಾತ್ರದೊಳಗ ಯಾವ ರೀತಿ ರಾವಣನ ಪೀಠಿಕೆಯನ್ನು ಹಚ್ಚಿಕೊಂಡು ಬರ್ತಾರ ಬರ್ಲಿ.
ಹಾ ಹಾ ಹೌದು.
ಇವತ್ತಿನ ದಿವಸ ಒಳ್ಳೆ ವಿಷಯ ಯಾಕತ್ತಂದ್ರ ಕಮಿಟಿ ಅವರು ಇಟ್ಟಾರಪ್ಪ ಅಂತಂದ್ರ, ಇವತ್ತು ರಾಮಾಯಣದೊಳಗ ಕೆಟ್ಟದ್ದು ಆಗ್ಯದ, ಒಳ್ಳೇದು ಆಗ್ಯದ.
ಹಾ ಏ ಆಗ್ಯದಲ್ರಿಪ್ಪ.
ಹೌದಾ?
ಹಾ ಒಳ್ಳೇದು ಆಗ್ಯದ.
ಕೆಟ್ಟದ್ದು ಆಗ್ಯದ, ಒಳ್ಳೇದು ಆಗ್ಯದ.
ಹಾ ಹಾ
ರಾವಣ ಕೆಟ್ಟವ, ಅವ ಸುಮಾರ ಅನ್ನಕ್ ಬರುದಿಲ್ಲ.
ಹಾ ಏ ನಾಕ್ ಬರದ್ರಿ, ಹಂಗ್ಯಾಂಗ ನಾಕ್ ಬರತ್ರಿ?
ಅವನಲ್ಲಿ ಒಳ್ಳೆ ಗುಣ ಅದ.
ಅದ.
ಮತ್ತ ವಾಲಿಯಲ್ಲಿ ಒಳ್ಳೆ ಗುಣ ಇತ್ತು.
ಅವನಲ್ಲಿ ಇತ್ತು.
ಕರೆ ಕೆಡಗಾಲಕ್ಕೆ ಎಂತ ಬುದ್ಧಿ ಉತ್ಪತ್ತಿ ಆಗ್ತದ ಅಂದ್ರ ಗೋಪಾಲ, ಒಂದಾನ ಒಂದು ದಿವಸ ಕಿಷ್ಕಿಂದಿ ಪಟ್ಟಣದಲ್ಲಿ ವಾಲಿಗೆ ಒಂದು ಗಂಡು ಮಗು ಹುಟ್ಟಿತ್ತು.
ಎಂತದ್ರಿಪ್ಪ ಅದು? ಹೌದಲ್ರಿಪ್ಪ.
ಎರಡು ಮೂರು ತಿಂಗಳದ ಗಂಡು ಕೂಸಿತ್ತು, ತೊಟ್ಟಲದೊಳಗೆ ಆಡ್ತಿತ್ತು.
ಆಡ್ತಿತ್ತು.
ಅರಣ್ಯದೊಳಗೆ ಸಂಚಾರ ಮಾಡುವಾಗ ದಶಮುಖ ರಾವಣ ಪುಷ್ಪಕ ವಿಮಾನದಲ್ಲಿ ಹೊಂಟಿದ್ದ.
ಹಾ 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 ಹೌದು.
ಅವನಿಗೆ ಹತ್ತು ತಲೆಗಳಿದ್ದು ವಾಲಿ ನಿತ್ತ ನೋಡಿದ, ಇದು ಯಾವುದೋ ಒಂದು ಪ್ರಾಣಿ ಹತ್ತು ಮುಖ ಅದ,
ಹಾ ಹಾ ಹತ್
ಅತಿ ಚಂದ ಕಾಣ್ತ ವಾಲಿಗೆ.
ಹಾ
ರಾವಣಾಸುರ ಎಂತವ?
ಎಂತವ?
ಕಿರ್ಬಲಾಗ ಪರ್ವತ ನೆಗುವಂತ ಶಕ್ತಿವಂತ.
ಹೌದು.
ಯಾರು?
ರಾವಣಾಸುರ.
ರಾವಣಾಸುರ.
ಹೌದು.
ಅಂತಾವ ಪುಷ್ಪಕ ವಿಮಾನದಲ್ಲಿ ಹೊಂಟಾವ. ಅವನಿಗೆ ನೋಡಿ ಇದು ಯಾವುದೋ ಒಂದು ಪ್ರಾಣಿ ಅದ, ನನ್ನ ಮಗನ ತೊಟ್ಟಲದ ಮ್ಯಾಲ ಇದನ್ನು ಜೋತಾ ಬಿಡ್ಬೇಕು ಗೊಂಬೆ ತಿಳ್ಕೊಂಡು ಪುಷ್ಪಕ ವಿಮಾನದಾಗಿಂದ ವಾಲಿ ಎಡಗೈಲಿ ಎಳ್ಕೊಂಡು ಬಂದ ತನ್ನ ಮಗನ ತೊಟ್ಟಲ್ದಾಗ ಹಿಂಗ ಗೊಂಬೆ ಮಾಡಿ ಜೋತ್ ಬಿಟ್ಟಿದ್ದು.
ಹಾ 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 ಹಾ
ಎಂತ ತಾಕತ್ತು ಅಂತಿರ್ಬೇಕ್ರಿ.
ಹೌದು ಹೌದು. ಹೆಂಗೋ ಜಯಮ ಅನ್ನಕ್ ಬಾರ್ದಲ್ಲ.
ಅವರು ಸಣ್ಣ ಅವ್ರನ್ನಾಕ ಬರುದಿಲ್ಲ, ಖರೆ ಅವರಲ್ಲಿ ಕೋಡಿ ಬುದ್ಧಿ ಯಾಕೆ ಉತ್ಪತ್ತಿ ಆಯ್ತು ಅನ್ನುವಂತ ಮಾತ ಮಹಾರಾಜರು ಬಹಳ ಮಾರ್ಮಿಕವಾಗಿ ಮಾತಾಡ್ತಾರ.
ಯಾಕಾಯ್ತು? ಹಾ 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 ಏ ಮಾತಾಡ್ತಾರ್ರಿಪ್ಪ.
ಮಾನವ ಜನ್ಮದ ಬದ್ದಲ ಬಹಳ ಒತ್ತು ಕೊಟ್ಟು ಹೇಳಿದ್ರು ಅವರು.
ಹಾ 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 ಏನ್ ಹೇಳ್ತಾರ್ರಿಪ್ಪ?
ಸಂಸಾರ ಅನ್ನುವಂತಾದ ದುಃಖದ
ಸಂಸಾರ ಅನ್ನುವಂಥದ ಬರೇ ದುಃಖ ಅದ,
ದುಃಖದ ದುಃಖದ ನೀರಿನೊಳಗ ನಾವು ಹೊಂಟದ, ನಾವಿನೊಳಗ ನೀರು ಬತ್ತಂದ್ರ ಮುಣಗ್ತದ.
ಮುಣಗ್ತದ.
ಒಳ್ಳೆ ಮಾತನ್ನ ಹೇಳಿದ್ರು.
ಹೌದು.
ಇಲ್ಲೊಂದು ಮಾತು ನೆನಪಿಗೆ ಬರ್ತದ, ಭಗವಂತ ಕೊಟ್ಟದ್ದು ಪೂರ್ವ ಜನ್ಮದ ಪುಣ್ಯ ಇತ್ತಂದ್ರ ಅಂತ ಬುತ್ತಿ ನಮಗ ನಿಮಗ ಸಿಗ್ತದ.
ಹಾ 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 ಸಿಗ್ತದಲ್ರಿಪ್ಪ.
ಪಾರಮಾರ್ಥ ಅಲ್ಲಿ ದುಃಖ ಇಲ್ಲ,
ಹೊಟ್ಟೆ ಇಲ್ಲ.
ಪ್ರಪಂಚದೊಳಗ ದುಃಖದ ಅಂತೇಳಿ ಮಹಾರಾಜರು ಹೇಳಿದ್ರು.
ಹಾ ಹೇಳ್ಯಾರಲ್ರಿಪ್ಪ.
ನಿಮ್ಮ ಮುಂದೊಂದು ಮಾತನ್ನ ಹೇಳ್ತೀನಿ.
ಏನ್ರಿಪ್ಪ ಅದು?
ಸೊಲ್ಲಾಪುರ ಜಿಲ್ಲಾ ಮೋಳ ತಾಲೂಕ ಪಂಡರಪುರದ ಪಾಂಡುರಂಗನ ಪರಮ ಭಕ್ತರಲ್ಲಿ ಸೌತಾಮಾಲೆ ಅಂತೇಳಿ ಆಗಿ ಹೋದ್ರು.
ಹಾ ಹಾ ಹೇ ಆಗಿ ಹೋಗ್ಯಾರಲ್ರಿಪ್ಪ.
ಸೌತಾಮಾಲೆ ಅಂತೇಳಿ ಒಬ್ಬ ಸಂತಾಗಿ ಹೋದ.
ಹಾ ಹಾ ಹೌದು.
ಸೌತಾಮಾಲಿ ಎಂದು ಪಂಡರಪುರಕ್ಕೆ ಹೋದವಲ್ಲ, ಒಂದು ವಾರಿ ಪಾಲಿಸಿದವಲ್ಲ, ಒಂದ ತೀರ್ಥಯಾತ್ರೆಗೆ ಹೋದವಲ್ಲ, ಒಂದು ಗುಡಿಗೆ ಹೋಗಿ ದೇವರಿಗೆ ನಮಸ್ಕಾರ ಮಾಡಿದವಲ್ಲ, ಒಬ್ಬ ಗುರುವಿನ ಪಾದಿಗೆ ನಮಸ್ಕಾರ ಮಾಡಿದವಲ್ಲ.
ಹಾ ನಮ್ಮ ವಿಜಯ್ ಮಾವನಗತೆ.
ದಿನನಿತ್ಯದಲ್ಲಿ ತಾಯಿ ತಂದೆ ಸೇವಾ ಮಾಡುವುದು, ತನ್ನ ಹೊಲದಾಗ ಕಾಯಕವೇ ಕೈಲಾಸ, ತನ್ನ ಉದ್ಯೋಗ ಏನು ತಾಯೇನು, ಹಿಂಗ ಎಷ್ಟೋ ದಿನ ಸಾಗಿ ನಡೀತು.
ಹೌದು ಹೌದು, ಕರೆ ಆತನ ಮಾತ. ಹೌದ್ ನಡೀತು.
ಅವ ಪರಮಾರ್ಥವನ್ನು ಮಾಡ್ತಿದ್ದ, ಗುರುವಿನ ಮಾಡ್ಕೊಂಡಿದ್ದ.
ಹಾ ಹಾ ಮಾಡ್ಕೊಂಡಿದ್ದ.
ಅವನು ಪಾರಮಾರ್ಥದಲ್ಲಿ ದುಡ್ದಿದ್ದೇನ?
ಇಲ್ಲ.
ಇಲ್ಲ, ಸಂಸಾರದಲ್ಲೇ ಇದ್ದ.
ಹಾ ಹಾ ಹಾ
ಹೆಂಡ್ರು, ಮಕ್ಕಳು, ತಾಯಿ, ತಂದೆ, ಬಂಧು ಬಳಗ, ಹೊಲ, ಮನೆ, ದನ, ಕರ ಹಿಂಗೆಲ್ಲವನ್ನು ಸಂರಕ್ಷಣೆ ಮಾಡುತ್ತಾ, ತಾಯಿ ತಂದೆ ಸೇವಾ ಮಾಡುತ್ತಾ, ಹೊಲದಲ್ಲಿ ಕೆಲಸವನ್ನು ಮಾಡುತ್ತಾ, ತನ್ನ ಹೆಂಡ್ರಾಯ್ತು, ಮಕ್ಕಳಾಯ್ತು, ತನ್ನ ಉಪಜೀವನ ಆಯ್ತು, ನಡೀತಿತ್ತು.
ಹಾ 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 ಹೌದು. ಹೌದು.
ಇದನ್ನ ನೋಡಿ ಪಾಂಡುರಂಗ ಪಂಡರಪುರವನ್ನು ಬಿಟ್ಟು
ಹಾ ಎಲ್ಲಿ ಬಂದಾನ್ರಿಪ್ಪ?
ಸೌತಾಮಾಳಿ ಮನೆಗೆ ಬಂದ.
ಹೌದು.
ಪಾಂಡುರಂಗನ ಸಂತರೆಲ್ಲ ಅಂದ್ರು,
ಹಾ ಹಾ
ಊರ ಬಿಟ್ಟು, ಹೆಂಡರಿಗೆ ಬಿಟ್ಟು, ಮಕ್ಕಳಿಗೆ ಬಿಟ್ಟು, ತಾಯಿಗೆ ಬಿಟ್ಟು, ತಂದೆಗೆ ಬಿಟ್ಟು, ದನ ಕರ ಬಿಟ್ಟು, ಹುಟ್ಟಿದ ಊರ ಬಿಟ್ಟು ಪಾಂಡುರಂಗ ಆತ ಬಂದ ಇಲ್ಲಿ ಭಜನೆ ಮಾಡಿದ್ರು ಸಹಿತ ನಮ್ಮ ಕಡೆ ತಿರುಗಿ ನೋಡ್ಲಿಲ್ಲ.
ಬೆಟ್ಟು ಹಾ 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 ಹಾ
ಮನೆ ಬಿಟ್ಟು ಹೊರಗೆ ಬರಾವ ಅಲ್ಲ, ಒಂದು ದೇವರಿಗೆ ನಮಸ್ಕಾರ ಮಾಡವಲ್ಲ, ಅಂತ ಸೌತಾಮಾಳಿ ಮನೆಗೆ ಯಾಕೆ ಹೋದ ಪಾಂಡುರಂಗ?
ಹೌದು, ಅಲ್ಲೇ ಏನು ತಗದಿತ್ತು.
ಆವಾಗ ಸಂತರೆಲ್ಲ ಪಾಂಡುರಂಗನ ಹಿಂದ ಬೆನ್ನ ಹತ್ತಿದ್ರು. ಪಾಂಡುರಂಗ ಸೌತಾಮಾಳಿ ಮನೆಗೆ ಬಂದ.
ಹಾ ಹಾ ಹೌದು.
ಧನ್ಯ ಧನ್ಯ ಸೌತ, ತಾಯಿನೇ ಕಾಶಿ, ತಂದಿನೇ ರಾಮೇಶ್ವರ, ನಿನ್ನ ಕಾಯಕವೇ ಕೈಲಾಸತ್ತೇನು ದುಡ್ದಿದಿ, ಇಲ್ಲೇ ನಿಜವಾದ ಭಕ್ತಿ ಐತೆ ಅಂತೇಳಿ ಸೌತಾಮಾಳಿ ಆತ್ಮದೊಳಗೆ ಹೋಗಿ ಪಾಂಡುರಂಗ ಕುಂತಾನ.
ಹಾ ಹೊಡ್ಯಾ. ಹಾ
ಪುಣ್ಯಾತ್ಮರೇ, ಇದು ಸಂಸಾರದೊಳಗಿಂದು ಸುಖ.
ಹಾ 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 ಸುಖ. ಹತ್
ಇನ್ನ ಪೂರ್ವ ಜನ್ಮದ ಪುಣ್ಯದಿಂದ ನಮಗೆ ಎಂಥ ಫಲ ಬರ್ತದ.
ಹಾ ಎಂತದ್ ಬರತ್ರಿಪ್ಪ ಗುರುಜಿಯವರ?
ಈ ಒಂದು ಗಲೂರಿಗೆ ಅನ್ನತಕ್ಕಂಥ ಊರೊಳಗ
ಹಾ ಹಾ
ಗೌಡ್ರ ಮನೆತನ,
ಹಾ
ನೂರಾರು ಎಕರೆ ಭೂಮಿ,
ನೂರಾರು ಎಕರೆ ಭೂಮಿ.
ನಾಲ್ಕು ಮಂದಿ ಗಂಡ ಮಕ್ಕಳು, ಸಿಕ್ಕಾಪಟ್ಟಿ ಸಾಲಿ ಕಲ್ತು ಹೊರದೇಶಕ್ಕೆ ನೌಕರಿ ಅದಾರ.
ಹೌದು ಹೌದು, ಅದಾರಲ್ರಿಪ್ಪ.
ಗೌಡ ಗೌಡ್ತಿ ಅರಮನೆ ಕಟ್ಟ್ಯಾರ, ಕೋಟಿ ರೂಪಾಯಿ ಖರ್ಚು ಮಾಡಿ.
ಹಾ ಹೌದು.
ರೋಡ್ ದಂಡಿಗೆ ಮನಿ, ಊರ್ ಬಡ್ಡಿಗೆ
ಹಾ
ಹಾದಿಲೇ ಹೋಗವ್ರ ನಿಂತು ನೋಡ್ಬೇಕು ಗೌಡ್ರ ಮನಿ.
ಹಾಟ್ ಚಂದ ಮನಿ ಕಟ್ಟ್ಯಾರ.
ಗಲೂರಿಗೆ ಊರಿಗೆ ಪ್ರಾರಂಭ ಆಯ್ತಂದ್ರ ಅಕ್ಕಲಕೋಟೆ, ಸೊಲ್ಲಾಪುರ, ಹಾವೇ ತಕ ಶಂಬರ್ ಎಕರೆ ಭೂಮಿ ಗೌಡ್ರದೇ, ರೋಡ್ ದಂಡಿಗೆ.
ಹಾ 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 ಹೌದು.
ಆ ಮನಿ ಮುಂದ ಅಕ್ಕಲಕೋಟೆ ಕಡೆಯಿಂದ ಗಲೂರಿಗೆ ಬರುವಂತ ಒಬ್ಬ ಭಿಕ್ಷುಕ ರೋಡ್ ಮ್ಯಾಗ ನಿತ್ತ ಗೌಡರ ಮನಿ ನೋಡಿದ.
ಹಾ ಏನ್ ಮಾಡ್ತಾನ್ರಿಪ್ಪ? ಹೌದು.
ಗೌಡ್ರ ಮನಿ ನೋಡಿದ, ಹಿಂಗ ನಡಿನ ಮೇಲೆ ಕೈ ಇಟ್ಟುಕೊಂಡ.
ಹಾ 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 ಹಾ
ಗೌಡ ಗೌಡತಿ ಮನೆ ಮುಂದೆ ಒಂದು ಗಾರ್ಡನ್ ಇತ್ತು. ಗಾರ್ಡನ್ದೊಳಗ ತೂಗು ಮಂಚವನ್ನು ಹಾಕಿ ಮಂಚದ ಮೇಲೆ ಗೌಡ ಗೌಡತಿ ಕೂತಿದ್ರು.
ಕೂತಿರಲ್ರಿಪ್ಪ.
ಕಣ್ಣಿಗೆ ಕರಿ ಗಾಗಲ್ ಹಾಕಿದ್ದ,
ಹಾ ಹಾ ಗೌಡ.
ಕರಿ ಚಸ್ಮಾ ಹಾಕೊಂಡು ಕೂತಿದ್ದ.
ಹೌದು, ಅಜ್ಜನಗತೆ.
ಭಿಕ್ಷುಕ ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ, ಐದು ನಿಮಿಷ ನಿತ್ತ ನೋಡ್ತಿದ್ದ.
ಹೌದು.
ಗೌಡತಿ ಅಂದ್ಲು, ಏನ್ರಿ ಒಬ್ಬ ಭಿಕ್ಷುಕ ಐದು ನಿಮಿಷ ಆತ ನಮ್ಮ ಮನೆ ಕಡೆ ನೋಡ್ತಾನ, ಏನು ಬೇಕಾಗಿರ್ಬೇಕು ಅವಂಗ?
ಹಾ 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 ಹಾ
ಅವಾಗ ಗೌಡ ಆಳಿಗೆ ಹಚ್ಚಿ ಕರ್ಸ್ರಿ ಅವನಂತಾರ.
ಹಾ ಕರ್ಸ್ರಣ್ಣ ಬಗ್ಸಕನ.
ಅವಾಗ ಒಬ್ಬ ಆಳ ಹೋಗಿ ಭಿಕ್ಷುಕ ಕರ್ಕೊಂಡು ಬಂದ.
ಹಾ ಗೌಡ್ರು ಹೋದ್ರತ್ತಾರ ಬಾರಪ್ಪ.
ಗೌಡ್ರು ಒದರ್ತಾರ ಬಾ ತಂದಾಗ ಬಂದ ಗೌಡ್ರ ಮುಂದೆ ನಿತ್ತ.
ಹಾ ಹಾ.
ಗೌಡ್ರು ಕೇಳ್ತಾರ, ಏನು ಬೇಕಾಗ್ಯದ ನಿನಗ?
ಯಾಕೆ ನಿಂತ ನೋಡಾಕತ್ತದಿ?
ಇಟ್ಟು ತಕ ನಿತ್ತ ನೋಡಿದಲ್ಲ, ನಿನಗೇನು ಬೇಕಾಗ್ಯದ ತಂದಾಗ ಗೌಡ್ರ, ಇಂಥ ಒಂದು ಅರಮನೆಯನ್ನು ಕಟ್ಟಿಸ್ಬೇಕಾದ್ರೆ ಎಷ್ಟು ಖರ್ಚು ಬಂದಿರಬಹುದು?
ಹಾ ಹಾ ಹಾ. ಗೌಡ್ರ, ಹೌದು
ಒಂದು ಕೋಟಿ ರೂಪಾಯಿ ಖರ್ಚು ಬಂದದ ಅಂದ್ರ ಗೌಡ್ರು.
ಹೌದು.
ಗೌಡ್ರ, ನಿಮ್ ಭೂಮಿ ಎಷ್ಟದ?
ಹಾ
ಗಲೂರಿಗೆ ಗ್ರಾಮದಿಂದ ಮೇನ್ ಹಾವೇದವರೆಗೆ ಶಂಬರ್ ಎಕರೆ ಭೂಮಿ ನಮ್ಮದೇ.
ಹಾ. ಹೌದು.
ಗೌಡ್ರ, ಮಕ್ಕಳೆಷ್ಟು ಮಂದಿ ನಿಮಗ?
ಹಾ
ನಾಲ್ಕು ಮಂದಿ ಗಂಡಸ ಮಕ್ಕಳು.
ಹಾ.
ನೌಕರಿ ಮ್ಯಾಲ ಸಾಲಿ ಕಲಿತು ನೌಕರಿ ಹಿಡ್ಕೊಂಡು ಹೊರದೇಶಕ್ಕೆ ಹೋಗ್ಯಾರ.
ಹೌದು.
ತಿಂಗಳಿಗೆ ಎಂಟತ್ತು ಲಕ್ಷ ರೂಪಾಯಿ
ಹಾ.
ಪಗಾರದ.
ಪಗಾರದ ಮಕ್ಕಳಿಗೆ.
ಅವಾಗ ನೀವೇ ಪುಣ್ಯವಂತರು, ನೀವೇ ಬುದ್ಧಿವಂತರು, ನಿಮ್ಮಂತ ಪೂರ್ವ ಜನ್ಮದ ಪುಣ್ಯವಂತರು ಯಾರೂ ಇಲ್ಲ ಅಂತ ಭಿಕ್ಷುಕಂದ.
ಹೌದು ಹೌದು.
ಅವಾಗ ಗೌಡಂದ,
ಗೌಡ ಏನತ್ತಾನ್ರಿಪ್ಪ?
ಏನಿದ್ದು ಏನ್ ಮಾಡುದದು,
ಏನಿದ್ದ ಏನದ?
ನನಗೊಂದು ಕೊರತೆ ಅದ, ಕೊಡ್ತೇನು ಅಂದ್ರು.
ಹಾ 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 ಹಾ.
ಏನು ಕೊರತೆ ಅದ ರೀ ಗೌಡ್ರಂದ.
ಗೌಡ್ರ ಇಟ್ಟೆಲ್ಲ ಆಯ್ತು, ಮತ್ತೇನು ಕೊರತೆ ಆಗ್ಯದ ನಿಮಗ?
ಗೌಡ್ರಿಗೆ ಕೇಳಿದ ಭಿಕ್ಷುಕ, ಗೌಡ್ರ ನಿಮಗೇನು ಕೊರತೆ ಅದ?
ಹೌದು.
ಅವಾಗ
ಹಾ
ಗೌಡ್ರಿಗೆ ಗೌಡ್ರ ಭಿಕ್ಷುಕಗೆ ಹೇಳ್ತಾರ, ಈ ಶಂಬರ್ ಎಕರೆ ಆಸ್ತಿ ನಿನಗೆ ಬಿಟ್ಟು ಕೊಡ್ತೀನಿ,
ಹಾ ಹಾ. ಏನ್ ಹೇಳ್ತಾರ್ರಿಪ್ಪ? ನಿನಗ ಬಿಟ್ಟು ಕೊಡ್ತೀವಿ, ನಿನ್ನ ಹೆಸರಲ್ಲಿ ಹಾಸ್ತೀವ.
ಕೋಟಿ ರೂಪಾಯಿ ಅರಮನೆ ನಿನ್ನ ಹೆಸರಲ್ಲೇ ಮಾಡ್ತೀನಿ.
ಹೌದು.
ನಾವು ಗೌಡ ಗೌಡ್ತಿ ಈ ಜಾಗವನ್ನು ಈ ಊರವನ್ನೇ ಬಿಟ್ಟು ಹೋಗ್ತೀವಿ, ಖರೆ ಇದರ ಸಮತೋಲ ಕಿಮ್ಮತ್ತಾಗುವಂತ ಒಂದೇ ಒಂದು ವಸ್ತು ಅದಪ್ಪ ನಿನ್ನಲ್ಲಿ, ಅದನ್ನು ಕೊಡು ಅಂದ್ರು.
ಹಾ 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 ಹಾ. ಹಾ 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 ಹಾ. ಏನ್ರಿಪ್ಪ ಅಂತ ವಸ್ತು?
ಭಿಕ್ಷುಕಂದ, ಎಟ್ಟಿವ್ರು ಗಳಿಸ್ಯಾರಂದ್ರೆ ಇದಕ್ಕಿಂತಲೂ ಹೆಚ್ಚಿನ ಕಿಮ್ಮತ್ತಿಂದ ನನ್ನ ಹತ್ತಿಕೈತಿ ಅಂದ್ರೆ ಆ ನಾನು ದೊಡ್ಡವಲ್ಲ ಅನ್ನೋ, ನಾನು ದೊಡ್ಡವಲ್ಲ.
ಹಾ. ಹೌದು. ಹಂಗೋ ಮಹೇಶ. ಹಾ
ನಗಾಕತ್ತ ಭಿಕ್ಷುಕ, ಆ ಇದ್ರ ಮ್ಯಾಗ ನನಕಿಂತ ಸಣ್ಣವಾದೇಳ್ನಿ ಅನ್ನೋ ಭಿಕ್ಷುಕ
ಹಾ ಹಾ. ಮನಸ್ಸಿನ್ಯಾಗ.
ಮನುಷ್ಯನೊಳಗೆ.
ಹೌದು.
ಏನದರಿ ಗೌಡ್ರ, ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ತಗೋರಿ
ಹಾ, ಮ್ಯಾಗಿನ ಮಾತದ ಯಾರು ಕೊಡವ್ರಲ್ಲ ಮತ್ತ.
ಅಂದ.
ಹಾ
ಗೌಡ್ರು ಹೇಳಿದ್ರು, ನೂರು ಎಕರೆ ಭೂಮಿ ನಿನಗೆ ಬಿಟ್ಟು ಕೊಡ್ತೀನಿ, ಅರಮನೆ ನಿನ್ನ ಹೆಸರಲ್ಲೇ ಮಾಡ್ತೀನಿ,
ಹಾ. ಹೌದು.
ನಿನ್ನಲ್ಲಿದ್ದಿರ್ತಕ್ಕಂಥ ಒಂದು ವಸ್ತು ಯಾವುದು ಅಂತ ಕೇಳಿದ್ರ, ಹುಟ್ಟ ನನಗೆ ಎರಡು ಕಣ್ಣಿಲ್ಲೋ, ಕರಿಗಾಗಲ್ ಹಾಕೊಂಡಿನಿ, ನಿನ್ನಲ್ಲಿದ್ದದ್ದು ಒಂದು ಕಣ್ಣು ಕೊಡು, ಒಂದು ಕಣ್ಣು ನೀ ಇಟ್ಕೋ, ಇಟ್ಟೆಲ್ಲ ಆಸ್ತಿ ನೀನೆ ತಗೋಡ.
ಯಾವ್ದ್ರಿಪ್ಪ ಅದು? ಹಾ, ಬತ್ ನೋಡ್ರಿ ಭಿಕ್ಷುಕ ಬಿರಿ.
ಭಿಕ್ಷುಕಂದ, ಯಾವ ಭೂಮಿ ತಗೊಂಡೇನ್ ಮಾಡೋದು, ಅರಮನೆ ತಗೊಂಡೇನ್ ಮಾಡೋದು, ಎರಡು ಕಣ್ಣು ನನಗೆ ಭಗವಂತ ನೋಡಾಕ ಕೊಟ್ಟನ್ಲ, ನಿನ್ನ ಅರಮನೆ ನಿನ್ನ ಭೂಮಿಗೆ
ಹಾ ಹಾ ಹಾ. ಏನ್ ಮಾಡ್ದತಿ? ಹಾ ಹಾ.
ಸರಿ ಸ್ವತ್ತಾಟಿಗಿರಪ್ಪ, ಬ್ಯಾಡ ನನ್ನ ಕಣ್ಣು ನನ್ನಲ್ಲೇ ಇರ್ಲಿ ಅಂದ.
ಹೌದು.
ಪುಣ್ಯಾತ್ಮರೇ, ನಾವು ನೀವು ಹುಟ್ಟಿ ಬರ್ಬೇಕಾದ್ರ ಎಲ್ಲ ಅವಯವಗಳನ್ನ ಭಗವಂತ ಕೊಟ್ಟಾನಲ್ಲ, ಇದು ನಮ್ಮ ತಾಯಿ ತಂದೆ ದುಡುಕಿ ಮಾಡಿರ್ತಕ್ಕಂಥ ಪಗಾರ, ಪೂರ್ವ ಜನ್ಮದ ಪುಣ್ಯ.
ಹಾ ಹಾ. ಹೌದು. ಹೌದು. ಹೊಡೆ.
ಅಂತ ಒಂದು ಪುಣ್ಯದ ಫಲದಿಂದ ನಾವು ನೀವು ಹುಟ್ಟಿ ಬಂದೀವಿ. ಇದ್ರೊಳಗೆ ಒಂದೇ ಕಮ್ಮಿ ಇತ್ತಂದ್ರ ಆ ಗೌಡ ಗೌಡತಿ ಪರಿಸ್ಥಿತಿ ನಮಗೂ ಬರ್ತಿತ್ತು ಬರ್ತಿತ್ತು.
ಹಾ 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 ಹಾ. ಬರ್ತೈತಲ್ರಿಪ್ಪ. ಹೌದ್.
ಅವಾಗ ಇಲ್ಲೇ ಒಂದು ಮಾತು ಹೇಳ್ತೀನಿ, ಎಂಬತ್ತು ವರ್ಷದ ಮುದುಕ
ಹಾ ಹಾ. ಹಾ ಹಾ ಹಾ.
ಊರಾಗ ದೊಡ್ಡ ಮನ್ತಾನ, ಊರಾಗ ಪಂಚರಂದ್ರು ಅವರೇ, ಚೇರ್ಮನ್ರಂದ್ರು ಅವರೇ, ಗೌಡ್ರಂದ್ರು ಅವರೇ, ಅಂತ ಒಂದು ಒಕ್ಕಲ.
ಹೌದು. ಹಾ. ಹೌದು.
ಎಂಟು ಮಂದಿ ಸ್ವಸ್ತ್ಯಾರ, ಎಂಟು ಮಂದಿ ಮಕ್ಕಳು, ಹದಿನಾರು ಮಂದಿ ಮೊಮ್ಮಕ್ಕಳು.
ಮಕ್ಕಳು,
ಅಂತ ಎಂಬತ್ತು ವರ್ಷದ ಮುದುಕಗ ಅಚಾನಿಕಾಗಿ
ಹಾ ಹಾ. ಏನಾಕತ್ರಿಪ್ಪ?
ಹಾರ್ಟ್ ಅಟ್ಯಾಕ್ ಆಯ್ತು.
ಹೌದು.
ಈಗ ಸದ್ಯ ಅದೊಂದು ಬಹಳ ಸ್ವಾಡ್ ಬಂದದ.
ಹಾ ಹಾ ಹಾ.
ಹಾರ್ಟ್ ಅಟ್ಯಾಕ್ ಆಯ್ತು, ಸೊಲ್ಲಾಪುರ ದವಾಖಾನಿಗೆ ಒಯ್ದ್ರು.
ಹೌದು, ಒಯ್ದಾರಲ್ರಿಪ್ಪ.
ಒಯ್ದ ಟೈಮ್ದೊಳಗ ಮುದುಕಗ ಎರಡು ನರ ಬ್ಲಾಕ್ ಆಗ್ಯಾವ, ಸ್ಟಂಟ್ ಏರ್ಸ್ಬೇಕಾಗ್ಯದ, ಎಂಟು ಲಕ್ಷ ರೂಪಾಯಿ ಖರ್ಚು ಬರ್ತದ ಅಂದ್ರು.
ಹಾ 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 ಹಾ.
ಮಕ್ಕಳಂದ್ರು, ಎಂಟು ಮಂದಿ ಮಕ್ಕಳಿದ್ದೀವಿ ನಾವು, ರೊಕ್ಕ ಬೇಕಾದಟ್ಟು ಹೋಗ್ಲಿ, ನಮ್ಮ ಅಪ್ಪನ ಜೀವ ಉಳಿಲಿ.
ಓ ಹೌದ್.
ಎಂಟು ಲಕ್ಷ ರೂಪಾಯಿ ಕೊಟ್ಟು ಅವನಿಗೆ ಸ್ಟಂಟ್ ಏರ್ಸಿದ್ರು.
ಹಾ.
ಡಿಸ್ಚಾರ್ಜ್ ಆಗಿ ಹೋಗುವಾಗ ಡಾಕ್ಟರ್ ಅಂದ, ಮುತ್ಯ ಏನು ಕುದುರೆ ಹಂಗಾದ ನೋಡಿ ನೀ ಹೋಗು.
ಹೌದು.
ಮುತ್ಯ ಕೇಳ್ತಾನೆಪ್ಪ, ಎಷ್ಟು ಖರ್ಚು ಬತ್ತು ಅಂದಾಗ ಎಂಟು ಲಕ್ಷ ಖರ್ಚು ಬತ್ತು.
ಎಂಟು ಲಕ್ಷ ರೂಪಾಯಿ ಖರ್ಚು ಬಂದದ.
ನಿನ್ನ ಮಕ್ಕಳು ಕೊಟ್ಟಾರ, ನೀ ಪುಣ್ಯವಂತಿದ್ದಿ, ನೀ ದಾನವಂತಿದ್ದಿ, ನೀ ಧೈರ್ಯವಂತಿದ್ದಿ, ಹೋಗು ಅಂದಾಗ ಮುದುಕ ಗಲ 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 ಅಳಾಕತ್ತು.
ಹಾ ಹಾ. ಹಾ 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 ಹಾ.
ಎಂಬತ್ತು ವರ್ಷದ ಮುದುಕನ ಎರಡು ಕಣ್ಣಾನ ನೀರು ದಾರಿಕ್ಕಿ ಹೊಂಟು.
ಹಾ ಹಾ.
ಡಾಕ್ಟರ್ ಕೇಳ್ತಾನ, ಮುತ್ಯ ಯಾಕಳ್ತಿ?
ಮುತ್ಯ ಎದ್ರ ಸಲುವಾಗಿ ಅಳ್ತಿ?
ಎಂಟು ದಿಕ್ಕಿಗೆ ಸಮಾನ್ಯನ ಎಂಟು ಮಂದಿ ಮಕ್ಕಳದಾರ, ಎಂಟು ಮಂದಿ ಸ್ವಸ್ತ್ಯಾರದಾರ, ಇಟ್ಟ ಅಷ್ಟೈಶ್ವರ್ಯ ಇದ್ರು ಕೂಡ ನಿನ್ನ ಕಣ್ಣಾಗ ಕಣ್ಣಿಟ್ಟು ಜೋಪಾನ ಮಾಡ್ಯಾರ ಮುತ್ಯ, ಯಾಕಳ್ತಿ?
ಹಾ ಹಾ ಹಾ. ಎದ್ರ ಸಲುವಾಗಿ ಅಳ್ತಿ?
ಎಂಬತ್ತು ವರ್ಷದ ಮುದುಕಂದ, ಯಪ್ಪ ಐದು ನಿಮಿಷನೊಳಗೆ ಹಾರ್ಟ್ ಅಟ್ಯಾಕ್ ಆಯ್ತು, ಎಂಟು ಲಕ್ಷ ರೂಪಾಯಿ ಬಿಲ್ ತಗೊಂಡು ನನಗೆ ಸ್ಟಂಟ್ ಏರಿಸಿದಿ.
ಏನಂತನ್ರಿಪ್ಪ? ಯಪ್ಪ. ಹೌದು.
ಎಂಬತ್ತು ವರ್ಷ ನನ್ನ ಕಾಯ್ದಾನಲ್ಲೋ ಆ ಭಗವಂತ ಒಂದು ರೂಪಾಯಿ ತಗೊಂಡಿಲ್ಲ, ಅವನಿಗೆ ನಾ ಏನು ಹೇಳಿ?
ಹೌದು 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 ಹೌದು. ಭಗವಂತ ದೊಡ್ಡವ.
ಎಂಬತ್ತು ವರ್ಷ ನನ್ನ ಕಾಯ್ದಾನಲ್ಲ, ಒಂದು ರೂಪಾಯಿ ತಗೊಂಡಿಲ್ಲ ಅವನ್ ಬಿಲ್ಲ.
ಹಾ ಹಾ.
ಐದು ನಿಮಿಷನ ಕಾಲಾಗ ಎಂಟು ಲಕ್ಷ ರೂಪಾಯಿ ನಂದು ನೀ ಬಳಕೊಂಡೆ ಅಂದ್ರೆ ಎಂಬತ್ತು ವರ್ಷ ನಂದು ಎಟ್ಟು ಹೋಗ್ತಿತ್ತು.
ಹೌದು.
ದಯಾನಿಧಿ ಪರಮ ಸಾಗರ ಭಗವಂತ ಕರುಣಾನಿಧಿ ಅದ ನಾವು ದೊಡ್ಡವಪ್ಪ, ಇದು ನಶ್ವರದ ಅಂತೇಳಿ ಅದಕ್ಕೆ ಅಳಾಕತ್ತೀನಿ ತಂದಾಗ ಡಾಕ್ಟರ್ ಕೆಳಗೆ ಚೆಂಡ ಮಾಡಿದ.
ಹಾ ಹಾ. ಹಾ. ಹೌದು. ಹೌದಲ್ರಿಪ್ಪ.
ಪುಣ್ಯಾತ್ಮರೇ, ರಾಮ ಮತ್ತು ರಾಮನ ಅಂತಕ್ಕಂಥ ಎರಡು ಪಾತ್ರದಲ್ಲಿ ರಾಮನ ಪಾತ್ರ ನಮಗೆ ಬಂದದ.
ಹೌದು.
ಏನೋ ಯಥಾಮತಿಗೆ ನೆಲಕಿದಷ್ಟ ತಮ್ಮ ಮುಂದೆ ವಿಷಯವನ್ನ ಪ್ರತಿಪಾದನೆ ಮಾಡ್ತಾ ಇದ್ದೀವಿ.
ಹಾ ಹಾ. ಹಾ. ಹೌದು.
ಇನ್ನು ರಾವಣ ಪಾತ್ರ ಯಾವ ರೀತಿಯಾಗಿ ನಮ್ಮ ಮಹಾರಾಜರು ಪ್ರತಿಪಾದನೆ ಮಾಡ್ತಾರ, ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳಬೇಕಂತ ನನ್ನ ಐದು ನುಡಿ ಕ್ಯಾಲಿಯನ್ನು ಹಾಡಿ ಸರಜೋಡಿ ಕಲಾವಂತರಿ ಚಾನ್ಸ್ ಹೋಗ್ತದ.
ಹಾ ಹಾ.
ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳಬೇಕಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.